ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಈಗ ಲಾಸ್ಟ್ ವರ್ಷ ಕಳೆದಂತೆ ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ SH ಲಿಂಗೇಗೌಡರನ್ನ ನಾವು ಕಳ್ಕೊಂಡ್ಬಿಟ್ವಿ. ಯಾಕೆ ಕಳ್ಕೊಂಡ್ವಿ ಅಂತ ಕೊಡ್ಕೊಂಡು ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ನೋಡಿ, ಅಂತಹ ದುರಂತ ಆದರೂ ಕೂಡ ಏನಾಯಿತು ಅವ್ರಿಗೆ ನೋಡೋಣ ಬನ್ನಿ, ಏನಾಗುತ್ತೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಒಳ್ಳೊಳ್ಳೆ ವಿಷಯಗಳು ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸದಾ ನಿಮ್ಮ ಬೆಂಬಲ ಹೀಗೆ ಇರುತ್ತೆ. ನೋಡಿ, ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬಂದಂತಹ ವ್ಯಕ್ತಿ. ಸರ್ಕಾರಿ ಕೆಲಸ ಅಂದರೆ ಏನು ಕೆಲಸ ಮಾಡ್ತಿದ್ರು? ಒಂದು ಅಬಕಾರಿ ಇಲಾಖೆಯಲ್ಲಿ ಕೆಲಸಕ್ಕಿದ್ರಂತೆ. ಒಂದು ಸರ್ಕಾರಿ ಕೆಲಸನೇ ಅದು ಅಬಕಾರಿ ಇಲಾಖೆ ಅಂತ ಬಂದರೆ. ಅಲ್ಲೂ ಕೂಡ ಸರ್ಕಾರಿ ಕೆಲಸ ನೋಡಿ, ಇಷ್ಟು ಈ ವಯಸ್ಸಲ್ಲಿ ಅಂತಲ್ಲ, ಇನ್ನು ನಮ್ಮ ಹುಡುಗರಿಗೆ ಯುವಕರಿಗೆ ಸರ್ಕಾರಿ ಕೆಲಸ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಬಟ್ ಇವರು ನೋಡಿ ಎಂಥ ವ್ಯಕ್ತಿತ್ವ ಅಂತ, ಸರ್ಕಾರಿ ಕೆಲಸವನ್ನೇ ತ್ಯಜಿಸಿ KRS ಪಕ್ಷಕ್ಕೋಸ್ಕರ ನಾನು ಬೆಳಿತೀನಿ, ನಮ್ಮ ಜನಗಳ ಒಂದು ಸೇವೆ ಮಾಡ್ತೀನಿ ಅಂತ ಬಂದ್ಬಿಟ್ಟಿದ್ದಾರೆ. ಒಂದು ಅಬಕಾರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರಂತೆ. ಒಂದು ಮಂಗಳೂರಿನಿಂದ ದೆಹಲಿಗೆ ಪಾದಯಾತ್ರೆ ಹೊರಟಿದ್ದವರು ಇವರು. ರಸ್ತೆ ಬದಿ ಹೋಗುವಾಗ ಪಾದಯಾತ್ರೆಗಳ ಮೇಲೆ ಹರಿದ ಒಂದು ಲಾರಿ ಆ ಟೈಮಲ್ಲಿ ನೋಡಿ ಏನೇನೆಲ್ಲ ಘಟನೆ ನಡೆಯುತ್ತೆ ಅನ್ನೋದನ್ನ ಮುಂದೆ ಬಿಡಿಸಿ ಹೇಳ್ತೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ KRS ಪಕ್ಷ ಏನಂತ ನಾವು ಕರಿತೀವಿ. ರಾಜ್ಯ ಕಾರ್ಯಾಧ್ಯಕ್ಷ HS Lingegowdru ಒಂದು ಗುಜರಾತಿನ ಬೂರುಚ್ ನಗರದಲ್ಲಿ ಕೂಡ ಒಂದು ನಡೆದ ಲಾರಿ ಅಪಘಾತದಿಂದ ಜೀವ ಬಿಟ್ಟಿದ್ದಾರೆ ಅಂತ ಕೂಡ ಒಂದು ಸುದ್ದಿ ಬಂತು. ಅಂದರೆ ನೋಡಿ, ಒಂದು ಲಾರಿ ಅಪಘಾತದಿಂದ ಜೀವ ಬಿಟ್ಟಿದ್ದಾರೆ. ಆದರೆ ಅವರು ಮೊದಲು ಎಲ್ಲೆಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ರು, ಅದಕ್ಕೂ ಮೊದಲು ಯಾವ ಕ್ಷೇತ್ರದಲ್ಲಿ ಆಯ್ಕೆಯಾಗಿದ್ರು, ಯಾವ ಕ್ಷೇತ್ರದಲ್ಲಿ ಅರಿವನ್ನು ಮೂಡಿಸ್ತಾ ಇದ್ರು, ಜನಗಳ ಅರಿವನ್ನು, ಅದನ್ನೆಲ್ಲ ಸ್ವಲ್ಪ ಬಿಡಿಸ್ತಾ ಹೇಳ್ತೀವಿ ಹೋಗ್ತೀನಿ ನೋಡಿ. ನೋಡಿ, KRS ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರು lingegowdru ಏನಂತ ಕರಿತೀವಿ ಇವರನ್ನ, ಮಂಗಳೂರು ಮೂಲದ ಕುಂಜಿ ಮೂಸ ಅಂತಕ್ಕಂಥ ಒಂದು ಅಪಘಾತದಿಂದ ಪ್ರಾಣವನ್ನು ಬಿಡ್ತಾರೆ. ಒಂದು ಅತ್ಯಾಚಾರ ಆರೋಪ ಪ್ರಕರಣಗಳನ್ನು ಒಂದು ತ್ವರಿತಗತಿಯಲ್ಲಿ ಎಲ್ಲ ವಿಚಾರಣೆ ಮಾಡಬೇಕು. ಆ ಟೈಮಲ್ಲಿ ಒಂದು ತಪ್ಪಿತಸ್ಥರಿಗೆ ಉಗ್ರ ಶಿಕ್ಷೆ ಆಗಬೇಕು ಅಂತ ಕೂಡ ಒಂದು ಒತ್ತಾಯಿಸಿ ಮಂಗಳೂರಿನಿಂದನೇ ಒಂದು ದೆಹಲಿಗೆ 5 ಜನರ ಒಂದು ದಂಡ ಪಾದಯಾತ್ರೆ ಕೂಡ ನಡೆಯುತ್ತೆ ಅಲ್ಲಿಗೆ. ಆದರೆ ಡಿಸೆಂಬರ್ 11ಕ್ಕೆ 55ನೇ ದಿನದ ಒಂದು ಪಾದಯಾತ್ರೆ ಗುಜರಾತಿನ ಭರೂಚ್ ನಗರವನ್ನು ತಲುಪುತ್ತೆ. ಆ ಟೈಮಲ್ಲಿ ಹೋಗಿ ಭರೂಚ್ ನಗರ ಹೆದ್ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇವರ ಮೇಲೆ ಲಾರಿಯೊಂದು ಹರಿದ ಒಂದು ಪರಿಣಾಮ lingegowdru ಅಲ್ಲೇ ಪ್ರಾಣವನ್ನು ಬಿಡಬೇಕಾಗುತ್ತೆ. ನೋಡಿ, ಮಂಗಳೂರಿನ ಒಂದು ಕುಂಜಿ ಮೂಸ ಇದು ಇವತ್ತು ಕೂಡ ಒಂದು ಕಣ್ಮುಚ್ಚಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿಂದ ದೇಹಗಳನ್ನು ಒಂದು ರಾಜ್ಯಕ್ಕೆ ಹೊರತರಬೇಕಾದ್ರೆ ಗುಜರಾತ್ ಸರ್ಕಾರದ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಯುತ್ತೆ. ಏನು ಮಾತುಕತೆ ನಡೆಯುತ್ತೆ? ನೋಡಿ, ಜಿಲ್ಲೆಯ ಒಂದು ಮಂಡ್ಯ ಜಿಲ್ಲೆ ಅಂತಕ್ಕಂಥ ಒಂದು ಮದ್ದೂರು ತಾಲೂಕು, ನಮ್ಮ ಮದ್ದೂರು ತಾಲೂಕಿನ ಸೋಂಪುರ ಗ್ರಾಮದವರಾದ lingegowdru ಪದವೀಧರರು, ಆ್ಯಕ್ಚುಲಿ ಡಿಗ್ರಿ ಓದಿದ್ದಾರೆ, ಅಬಕಾರಿ ಇಲಾಖೆಯಲ್ಲಿ ಸರ್ಕಾರಿ ಕೆಲಸದಲ್ಲಿದ್ದಾರೆ. ಅಧಿಕಾರಿಯಾಗಿದ್ದವರು ಒಂದು ಭ್ರಷ್ಟ ವ್ಯವಸ್ಥೆಯಿಂದ ಬೇಸತ್ತು ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಬಿಟ್ಟು ಅದರ ಬಳಿಕ 2018ರಲ್ಲಿ ಸ್ವರಾಜ್ ಇಂಡಿಯಾದಿಂದ ಒಂದು ಮದ್ದೂರು ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿದ್ರಂತೆ. ಹೀಗೆ ಮಂಡ್ಯದಿಂದ 2019ರಲ್ಲೂ ಕೂಡ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ರು. ತಮ್ಮ ಪಕ್ಷದ ಮೂಲಕವೇ ಭ್ರಷ್ಟ ಅಧಿಕಾರಿಗಳೊಂದಿಗೆ ಬಿಸಿ ಮುಟ್ಟಿಸ್ತಾ ಇದ್ದಾರೆ. ಭ್ರಷ್ಟ ಅಧಿಕಾರಿಗಳು ಯಾವ ರೀತಿ ಭ್ರಷ್ಟತೆಯನ್ನು ನಡೆಸ್ತಾ ಇದ್ದಾರೆ ಅವರ ಒಂದು ಅಬಕಾರಿ ಇಲಾಖೆಯಲ್ಲಿ ನೋಡ್ಬಿಟ್ಟಿದ್ದಾರೆ ಕಣ್ಣಾರೆ.
ಅದನ್ನೆಲ್ಲ ತೊಲಗಿಸ್ಬೇಕು ಅಂತ ಕೂಡ ನೋಡಿ ಸರ್ಕಾರಿ ಕೆಲಸವನ್ನೇ ಬಿಟ್ಟಂಥ ವ್ಯಕ್ತಿ ನೋಡಿ ಯಾವ ರೀತಿ ಒಂದು ಅವರಲ್ಲಿರ್ತಕ್ಕಂಥ ಒಂದು ಆವೇಶ ಆಕ್ರೋಶ ಯಾವ ಥರ ಇದೆ. ಆ ಕೆಲಸವನ್ನೇ ಬಿಟ್ಟು ನಮ್ಮ ಪಕ್ಷ KRS ಪಕ್ಷಕ್ಕೋಸ್ಕರ ಬರ್ತಾರೆ, ಒಂದು ಸೇವೆ, ಜನಗಳ ಸೇವೆ ಮಾಡೋದಕ್ಕೆ ಅಂತ ಅವ್ರ ಒಂದು KRS ಪಕ್ಷವನ್ನು ಅದರದ್ದು ಇರ್ತಕ್ಕಂಥ ಒಂದು ರೂಲ್ಸು ರೆಗ್ಯುಲೇಷನ್ ಎಲ್ಲ ನೋಡಿಕೊಂಡು ಒಂದು ಮಾಡಲೇಬೇಕು ಒಂದು ಸೇವೆನ ಅಂತ ಕೂಡ ಬರ್ತಾರಲ್ಲ, ಅದು ನಿಜಕ್ಕೂ ಎಂಥ ಸೇವೆ ನೋಡಿ. ಈಗಲೂ ಕೂಡ ರವಿ ಕೃಷ್ಣಾರೆಡ್ಡಿ ಅವರು ಕೂಡ ಯಾವ ರೀತಿ ನಾವು ಸೇವೆ ಸಲ್ಲಿಸ್ತಾ ಇದೀವಿ ನೋಡಿ, ಅವರು ಕೂಡ ಅಷ್ಟೇ ಹಿಂದೆ ಎಲ್ಲ ಎಷ್ಟೆಷ್ಟುಗಳನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಬಂದು ಎಂತೆಂಥ ಪ್ರಕರಣಗಳನ್ನು ತಗೊಂಬಂದು ನಮ್ಮ ಜನಗಳ ಮುಂದೆ ಇಡ್ತಾ ಇದ್ದಾರೆ. ಬಟ್ ಆದರೂ ಕೂಡ ಎಷ್ಟೋ ಜನ ನಂಬ್ತಾ ಇಲ್ಲ, ಎಷ್ಟೋ ಜನ ನಂಬ್ತಾ ಇದ್ದಾರೆ ನೋಡಿ. ಆದ್ರೂ ಅತ್ಯಾಚಾರ ಆರೋಪದ ಪ್ರಕರಣಗಳನ್ನು ತ್ವರಿತಗತಿಯಲ್ಲಿ ವಿಚಾರಣೆ ಮಾಡಬೇಕು ಮತ್ತು ತಪ್ಪಿತಸ್ಥರಿಗೆ ಉಗ್ರ ಶಿಕ್ಷೆ ಆಗಬೇಕು ಅಂತಕ್ಕಂಥ ಒಂದು ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ನೀಡಲು ಮಂಗಳೂರಿನಿಂದ ದೆಹಲಿಗೆ 5 ಜನರ ತಂಡ ಒಂದು ಪಾದಯಾತ್ರೆಯನ್ನು ಕೂಡ ಹೊರಟಿತ್ತು ಆ ಟೈಮಲ್ಲಿ. ಒಂದು 55ನೇ ದಿನ ಪಾದಯಾತ್ರೆಯ ಗುಜರಾತಿನ ಒಂದು ಬರೂಚಲ್ಲಿ ಸಾವನ್ನಪ್ತಾರೆ ಇವರು ನೋಡಿ. ಆದರೂ ಕೂಡ ಪಾದಯಾತ್ರೆಯಲ್ಲಿ ಏನು ಮಾಡ್ಕೊಳಕ್ಕಾಗಿಲ್ಲ ನೋಡಿ. ಆ ಟೈಮಲ್ಲಿ ಸಾವು ಅಂತಕ್ಕಂಥದ್ದು ಯಾವಾಗ ಬರುತ್ತೋ ನಮಗೆ ಯಾವಾಗ ಹೋಗುತ್ತೋ ಅದು ಕೂಡ ಗೊತ್ತಾಗಲ್ಲ ನೋಡಿ. ಅಂಥ ಕಾಲ ಟೈಮಲ್ಲಿ ನಾವು ಖುದ್ದಾಗಿರ್ಬೇಕಾ ಹೊರತು ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ ನೋಡಿ. ಒಂದು ಸಾವು ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು ನೀವು. ಸಾವು ಅಂತಕ್ಕಂಥದ್ದು ನಮಗೆ ಯಾವ ರೀತಿ ಬೇಕಾದರೂ ಬರ್ಬೋದು, ಇದೆಲ್ಲ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಆದರೂ ಕೂಡ ನೋಡಿ, ಸದ್ಯಕ್ಕೆ ನಾವು ಯುವಕರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ನೀವು ಈಗಲಿಂದನೇ ಎಚ್ಚೆತ್ಕೋಬೇಕು, ಯುವಕರು ಎದ್ದೇಳಬೇಕು ಈಗಲಿಂದನೇ. ಯಾಕೆ ಅಂತಂದರೆ ನಮ್ಮ ಒಂದು ಈ KRS ಪಕ್ಷದ ಬಗ್ಗೆ ಮಾತ್ರ ಅಂತಲ್ಲ, ಎಲ್ಲ ಆಲ್ಮೋಸ್ಟು ಪಕ್ಷಗಳೆಲ್ಲ ನಾವು ನೋಡ್ತಾ ಇರ್ತೀವಲ್ಲ, ಎಲ್ಲ ಲಂಚ ಭ್ರಷ್ಟಾಚಾರವನ್ನು ನಾವು ನೋಡ್ತಾ ಇರ್ತೀವಿ, ದಿನನಿತ್ಯ ನೋಡ್ತಾ ಇದ್ದೀವಿ. ಅದೆಲ್ಲ ಇದ್ದಕ್ಕಿದ್ದಂತೆ ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಅಂತೂ ಆಗ್ತಾ ಇಲ್ಲ. ಯಾಕೆಂದರೆ ಎಲ್ಲ ದರೋಡೆಕೋರರು ಆಗ್ಬಿಟ್ಟಿದ್ದಾರೆ ಈ ಟೈಮಲ್ಲಿ, ದರೋಡೆ ಮಾಡ್ಕೊಂಡೇ ನೋಡ್ತಾ ಇದ್ದೀವಿ. ಒಂದು ಕೆಲವು ಕಾನೂನು ಪ್ರಕ್ರಿಯೆಗಳನ್ನು ಪಾಲನೆ ಮಾಡಲ್ಲ, ಕೆಲವೊಂದು ಸರ್ಕಾರಿ ಹುದ್ದೆಯಲ್ಲಿರ್ತಾರೆ, ಸರ್ಕಾರಿ ಹುದ್ದೆಯಲ್ಲಿದ್ದರೂ ಕೂಡ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ದುರಾಸೆ ಇದೆ. ನಾನು ಅಲ್ಲಿ ಸೈಟ್ ತೊಗೋಬೇಕು, ಮನೆ ತೊಗೋಬೇಕು, ಮೈಸೂರಲ್ಲಿ ತೊಗೋಬೇಕು, ಬೆಂಗಳೂರಲ್ಲಿ ತೊಗೋಬೇಕು, ದೊಡ್ಡ ದೊಡ್ಡ ಶ್ರೀಮಂತ ಆಗಬೇಕು, ಕೋಟಿ ಕೋಟಿ ಕೋಟ್ಯಾಧೀಶ್ವರ ಆಗಬೇಕು ಅಂತ ಕೂಡ ಅವ್ರಿಗೂ ಕೂಡ ತುಂಬ ದೊಡ್ಡ ಆಸೆ ಇರೋದ್ರಿಂದ ನೋಡಿ, ದೊಡ್ಡ ದೊಡ್ಡ ಆಸೆ ಇರೋದ್ರಿಂದ ಅವ್ರಿಗೆ ಬೇರೆ ಏನನ್ಸುತ್ತೆ ಅಂತಂದರೆ, ಗೌರ್ಮೆಂಟ್ ಕೆಲಸದಲ್ಲೇ ಇದ್ದೀವಿ, ಬೇರೆ ಏನೋ ಕಂಡವ್ರ ಪಾಲು ದುಡ್ಡು ತಿನ್ನೋದ ಏನೋ ಒಂದು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆದರೆ ನೋಡಿ, ಇಂಥ ವ್ಯಕ್ತಿ Lingegowdru ಅಂತಕ್ಕಂಥ ವ್ಯಕ್ತಿ ಸರ್ಕಾರಿ ಕೆಲಸವನ್ನೇ ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಸರ್ಕಾರಿ ಕೆಲಸ ಬಿಟ್ಟು ಬಂದಿರೋದಂತೂ ತುಂಬ ಒಂದು ಗೌರವ ಕೊಡಬೇಕು ಅವ್ರಿಗೆ ನಿಜವಾಗ್ಲೂ, ನಾವು ನಿಜವಾಗ್ಲೂ. ಏಕೆಂತಂದರೆ ಅಂಥ ವ್ಯಕ್ತಿನ ನಾವು ಯಾವತ್ತೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು ನೋಡಿ. ಕಾನೂನು ಪ್ರಕ್ರಿಯೆಗಳನ್ನು ಒಂದು ಶೀಘ್ರ ಏನಂತ ಕರಿತೀವಿ, ಶೀಘ್ರ ಮುಗಿಸಿ ಮೃತದೇಹಗಳನ್ನು ರಾಜ್ಯಕ್ಕೆ ವಾಪಸ್ಸು ತರುವ ಒಂದು ನಿಟ್ಟಿನಲ್ಲಿ ಕರ್ನಾಟಕ ಮತ್ತು ಗುಜರಾತ್ ಸರ್ಕಾರದ ಅಧಿಕಾರಿಗಳು ಮತ್ತು KRS ಪಕ್ಷದ ಮುಖಂಡರು ಆ ಸಂಪರ್ಕದಲ್ಲಿದ್ದು ಆ ನಿಟ್ಟಿನಲ್ಲಿ ಮುಂದುವರಿಯುತ್ತಿದ್ದಾರೆ. ಆದರೆ ಹೆಚ್ಚಿನ ಮಾಹಿತಿಗಳನ್ನು ತದನಂತರದಲ್ಲಿ ನೀಡಲಾಗುವುದು ಅಂತ ಕೂಡ ಹೇಳ್ಕೊಂಡ್ರು ಆ ಟೈಮಲ್ಲಿ. ಆದರೂ ಕೂಡ ನೋಡಿ, ಒಂದು ಪಾದಯಾತ್ರೆಯಲ್ಲಿ ಏನೋ ಅಲ್ಲಿ ಸಾವಾಯಿತು, ಆ ಟೈಮಲ್ಲಿ ಆಸ್ಪತ್ರೆಗೆ ಕೂಡ ಅಡ್ಮಿಟ್ ಮಾಡ್ತಾರೆ ನಿಯರ್ ಬೈ. ಆ ಪಾದಯಾತ್ರೆಯಲ್ಲಂತೂ ಬರೂಚ್ ಅಂತ ಒಂದು ನಗರ ಬಳಿ ಹೆದ್ದಾರಿಯಲ್ಲಿ ಲಾರಿಯೊಂದು ರಸ್ತೆ ಪಕ್ಕದಲ್ಲಿ ಎಲ್ಲ ನಡ್ಕೊಂಡು ಹೋಗ್ಬೇಕಾದ್ರೆ ಪಾದಯಾತ್ರೆಗಳ ಮೇಲೆ ಲಾರಿ ಹರಿದು KRS ಪಕ್ಷದ ಕಾರ್ಯಾಧ್ಯಕ್ಷ SH Lingegowdru ಮಂಗಳೂರಿನ ಕುಂಜಿ ಮೂಸಾ ಅಂತ ಮೃತಪಟ್ಟಿರತಕ್ಕಂಥದ್ದು. 4 ಜನರಿಗೆ ತೀವ್ರ ಗಾಯಾಳುಗಳಾಗಿವೆ. ಅವರು ಬರೂಟ್ ನಗರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಈಗ ಕೆಲವರು ಗಾಯ, ಆ ಟೈಮಲ್ಲಿ ಲಾರಿ ಹರ್ಕೊಂಡು ಹೋದಾಗ ಕೆಲವರಿಗೆ ಗಾಯಗಳೆಲ್ಲ ಆಗಿರುತ್ತದಂತೆಲ್ಲ, ಅವರು ಕೂಡ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ ಅಂತ ಕೂಡ ಕೇಳಿ ಬಂತು. KRS ಪಕ್ಷ ಆರಂಭ ಆಗಿರೋದ್ರಿಂದನೂ ಇದೇನೇ ನೋಡಿ, ಪಕ್ಷದ ಅವಿಭಾಜ್ಯ ಅಂಗ ಮತ್ತು ಅತಿ ದೊಡ್ಡ ಬಲವಾದ ಮತ್ತು ಕಳೆದ 6 ವರ್ಷಗಳಿಂದ ಪಕ್ಷದ ಉಪಾಧ್ಯಕ್ಷರಾಗಿ ದುಡಿದು ಇತ್ತೀಚೆಗೆ ತಾನೇ ಕಾರ್ಯಾಧ್ಯಕ್ಷರಾಗಿ ನೇಮಕವಾಗಿದ್ದ ಶ್ರೀ Lingegowdru ಅವ್ರ ನಿಧನಕ್ಕೆ ಪಕ್ಷ ತೀವ್ರ ತುಂಬಾ ತುಂಬಾ ದುಃಖವನ್ನು ವ್ಯಕ್ತಪಡಿಸುತ್ತೆ ಆ ಟೈಮಲ್ಲಿ. ಮತ್ತು ಮೃತರ ಕುಟುಂಬಕ್ಕೆ ಸಂತಾಪಗಳನ್ನು ಕೂಡ ಸಲ್ಲಿಸುತ್ತೆ. ಆ ಸಂದರ್ಭದಲ್ಲಿ ಇಡೀ ಪಕ್ಷ ಮೃತರ ಒಂದು ಕುಟುಂಬದೊಂದಿಗೆ ಒಂದು ನಿಲ್ಲುತ್ತೆ ಆ ಟೈಮಲ್ಲಿ. ಆದ್ರೂ ಕೂಡ ನೋಡಿ, KRS ಪಕ್ಷವನ್ನ ಬೆಂಬಲಿಸಬೇಕು ಅಂತ ಕೂಡ ಕೇಳ್ಕೊತೀವಿ. ಯಾಕೆಂತಂದ್ರೆ ಇಂಥ ಒಂದು ಅವಕಾಶ ಇನ್ನೆಲ್ಲೂ ಸಿಗಲ್ಲ ನಮ್ಮ ಕನ್ನಡಿಗರಿಗೆ. ನೋಡಿ, KRS ಪಕ್ಷದಂಥವ್ರು ಯಾರು ಕೂಡ ಇನ್ನು ನೆಕ್ಸ್ಟ್ ಬರಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಈ ರೀತಿ ನಾವು ಬಂದಾಗಲೇ ಜೀವನದಲ್ಲಿ ಬೆಳೀತಕ್ಕಂಥದ್ದು ಹೆಚ್ಚು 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 ಬೆಳಿಬೇಕಂದ್ರೆ ಈ ರೀತಿ ಬರಬೇಕು ಪಕ್ಷಗಳು. ಈ ರೀತಿ ಬರಲಿಲ್ಲ ಅಂದ್ರೆ ನಾವು KRS ಪಕ್ಷ ಅಂತಲ್ಲ, ಬೇರೆ ಯಾವ ಪಕ್ಷನೂ ಕೂಡ ಬರಲ್ಲ. ಅದೇ ರೀತಿ ಕಾಂಗ್ರೆಸ್, BJP, JDS ಮತ್ತೆ ನಮ್ಮ ಏನಿದೆ ಇದೇ ರೀತಿ ನಡ್ಕೊಂಡು ಹೋಗ್ತಾ ಇರುತ್ತೆ ಸರ್ಕಾರ. ಇದೇ ರೀತಿ ಕದ್ದು ಮುಚ್ಚಿ ಆಟ ಆಡ್ತಾ ಇರ್ತಾರೆ. ಅದೇ ರೀತಿ ಗೌರ್ಮೆಂಟ್ ಕೆಲಸ ತಗೊಳ್ಳಿ ಅಂತ ಬೈದೆ ನೋಡಿ, ಎಲ್ಲೆಲ್ಲೂ ಲಂಚ ಹಗರಣ. ಇದು ನೋಡಿ, ಇತ್ತೀಚೆಗೆ ಅಸ್ಸಾಂ ರಾಜ್ಯದಲ್ಲಿ ನೂಪುರ್ ಬೋರಾ ಎಂಬ ಅಧಿಕಾರಿ ಮೇಲೆ ACB ಕೂಡ ಅಲ್ಲೂ ರೇಡ್ ಆಗಿತ್ತು. ನೂಪುರ್ ಬೋರಾ ಬಳಿ 1 ಕೋಟಿ ನಗದು ಕೂಡ ಎಲ್ಲ ಸಿಕ್ಕಿದ್ದು. ಅದಕ್ಕೊಂದು ಪ್ರೂಫ್ ಇಲ್ಲ, ಆಧಾರ ಇಲ್ಲ. 1 ಕೋಟಿ ನೋಡಿ, ಅವ್ರ ಮನೇಲೆ 1 ಕೋಟಿ ಸಿಕ್ಬಿಟ್ಟಿದೆ. ನೋಡಿ, ತೆಲಂಗಾಣದ ಇಂಜಿನಿಯರ್ ಅಂಬೇಡ್ಕರ್ ಬಳಿ ಒಂದು ACB ದಾಳಿ ನಡೆದಾಗ ಕೂಡ ಅಲ್ಲೂ ಆ ವೇಳೆ ಕೂಡ ಒಂದು 2 ಕೋಟಿ ನಗದು ಸಿಕ್ಕಿತಂತೆ. ಬರೋಬ್ಬರಿ 6.5 ಕೋಟಿ ಅಕ್ರಮವನ್ನ, ಆಸ್ತಿ ಪಾಸ್ತಿಯನ್ನ ಎಲ್ಲ ವಸೂಲಿ ಮಾಡಿದ್ದಾರೆ ಆ ಟೈಮಲ್ಲೇ, ಅಂದ್ರೆ ಜಪ್ತಿ ಮಾಡಿದ್ದಾರೆ. ಅಂದ್ರೆ ನೋಡಿ, ನಮ್ಮ ಸರ್ಕಾರ ಯಾವ ಮಟ್ಟದಲ್ಲಿ ಹೋಗ್ತಾ ಇದೆ, ಅದು ಸೆಂಟ್ರಲ್ ಆಗ್ಬೋದು, ನಮ್ಮ ಈಗ ಸ್ಟೇಟ್ ಗೌರ್ಮೆಂಟ್ ಆಗ್ಬೋದು, ಇದನ್ನೆಲ್ಲ ನಾವು ಖುದ್ದಾಗಿ ಯೋಚನೆ ಮಾಡಬೇಕು. ಯಾಕೆಂದ್ರೆ ಸ್ನೇಹಿತರೆ, ಇದೆಲ್ಲ ಸಾಮಾನ್ಯ ನೋಡ್ಕೊಂಡು ಹೋಗ್ತಕ್ಕಂಥದ್ದಲ್ಲ. ಸುಮ್ಮನೆ ಏನೋ ಪಕ್ಷದ ಏನೋ ಹೋಗ್ತಾ ಇದೀವಿ, ಏನೋ ರಾಜಕೀಯ ಪಕ್ಷ ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಹೋಗ್ತಾ ಇದೀವಿ ಅಂತ ಕೂಡ ಹೋಗ್ಬಿಟ್ರೆ ನಾವು ಇದು ಮುಂದೆ ಇನ್ನೂ ಕೂಡ ಅಷ್ಟೇನೆ ಅನುಭವಿಸ್ಬೇಕಾದ ಕಷ್ಟವನ್ನು ಇನ್ನೂ ಅನುಭವಿಸ್ಬೇಕಾಗುತ್ತೆ. ಯಾಕೆಂದ್ರೆ ಪಕ್ಷಗಳು ಆ ರೀತಿ ದರೋಡೆ ದರೋಡೆ ಮಾಡ್ತಾ ಇದ್ದಾರೆ. ಇದೆಲ್ಲ ಹೆಚ್ಚು ರಾಜಕೀಯ ಪಕ್ಷಗಳ ಬಗ್ಗೆ ಹೇಳ್ತಾ ಹೋದ್ರೆ ಇನ್ನೂ ದೊಡ್ಡ ದೊಡ್ಡ ವಿಷಯಗಳನ್ನೆಲ್ಲ ಹೇಳ್ತಾ ಹೋಗ್ಬೋದು. ಬಟ್ ಅಂದ್ರೆ ಅದೆಲ್ಲ ಇನ್ನೂ ಹೇಳ್ತಾ ಹೋಗೋದಕ್ಕೆ ದೊಡ್ಡ ಸಮುದ್ರ ಆಗುತ್ತೆ. ನೋಡೋಣ, ಮುಂದೆ ದೊಡ್ಡದಾಗಿ ಬಿಡಿಸಿ ಹೇಳ್ತೀನಿ. Thank you.